Delhi ಕಡೆ ಹೋಗೋಣ. ದೆಹಲಿಯಲ್ಲಿ ಇಪ್ಪತ್ತೇಳು ವರ್ಷದ ಬಳಿಕ ಬಿಜೆಪಿ ಒಂದು ಐತಿಹಾಸಿಕ ಗೆಲುವು ಸಾಧಿಸಿದೆ. ಆದರೆ ಸಿಎಂ ಅಭ್ಯರ್ಥಿ ಯಾರು ಅನ್ನೋದೇ ಸದ್ಯಕ್ಕಿರೋ ಟೆನ್ಷನ್. ಸಿಎಂ ಯಾರಾಗ್ತಾರೆ ಅನ್ನೋದು ಸದ್ಯಕ್ಕಿರೋ ಪ್ರಶ್ನೆ. ಇವರು ಸಿಎಂ ಆಗ್ತಾರೆ ನೀವು ಗೆಲ್ಲಿಸ್ಕೊಟ್ರೆ ಅಂತ ಯಾವ ಫೇಸ್ ಕೂಡ ಇರಲಿಲ್ಲ ದೆಹಲಿ ಎಲೆಕ್ಷನ್ ನಲ್ಲಿ. ಸಂಘಟಿತವಾಗಿ ಹೋರಾಟ ಮಾಡಿ ಅಧಿಕಾರಕ್ಕೆ ಬಂದಿದೆ ಬಿಜೆಪಿ. ಆದ್ರೆ ಈಗ ಸಿಎಂ ಯಾರಾಗ್ತಾರೆ ಅನ್ನೋ ಚರ್ಚೆ ಜೋರಾಗಿದೆ. ಐದು ಜನ ನಾಯಕರು ಸಿಎಂ ಸ್ಥಾನಕ್ಕಾಗಿ ಫೈಟ್ ಮಾಡ್ತಾ ಇದ್ದಾರೆ. ಪರ್ವೇಜ್ ವರ್ಮಾ, ಆಶೀಶ್ ಸೂದ್, ಸತೀಶ್ ಉಪಾಧ್ಯಾಯ್, ವಿಜೇಂದರ್ ಗುಪ್ತಾ, ಜಿತೇಂದರ್ ಮಹಾಜನ್ ರೇಸ್ನಲ್ಲಿದ್ದಾರೆ. ಆದ್ರೆ ಯಾರಿಗೆ ಮಣೆ ಹಾಕ್ತಾರೆ ಅನ್ನೋದು ಸದ್ಯಕ್ಕಿರೋ ಗೊಂದಲ. ವಿದೇಶ ಪ್ರವಾಸದಲ್ಲಿದ್ದಾರೆ ಮೋದಿ. ಪ್ರವಾಸ ಮುಗಿಸ್ಕೊಂಡು ಬಂದ ನಂತರ ಆಯ್ಕೆಯಾಗೋ ಸಾಧ್ಯತೆ ಇದೆ. ಪರ್ವೇಜ್ ವರ್ಮಾ ಕೇಜ್ರಿವಾಲ್ ವಿರುದ್ಧ ಗೆಲುವು ಸಾಧಿಸಿದ್ದಾರೆ. ಮಾಜಿ ಸಿಎಂ ಸಾಹೇಬ್ ಸಿಂಗ್ ವರ್ಮಾ ಅವರ ಪುತ್ರ ಅವರು. ವಿಜೇಂದ್ರ ಗುಪ್ತಾ ದೆಹಲಿ ಬಿಜೆಪಿ ನಾಯಕ, ಹಿರಿಯ ನಾಯಕ ವಿಜೇಂದ್ರ ಗುಪ್ತಾ ಸತತ ಮೂರು ಬಾರಿ ರೋಹಿಣಿ ಕ್ಷೇತ್ರದಿಂದ ಗೆದ್ದಿದ್ದಾರೆ. ಯಾರ್ಯಾರು ರೇಸ್ನಲ್ಲಿದ್ದಾರೆ ಅನ್ನೋದನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. ಇನ್ನು ಆಶೀಶ್ ಸೂದ್ ಗೋವಾ ಬಿಜೆಪಿ ಉಸ್ತುವಾರಿ, ಇವರು ಜಮ್ಮು ಕಾಶ್ಮೀರ ಸಹ ಉಸ್ತುವಾರಿಯಾಗಿದ್ರು. ಜನಕ್ಪುರಿ ಕ್ಷೇತ್ರದಿಂದ ಪ್ರಚಂಡ ಬಹುಮತದಿಂದ ಇವರು ಗೆಲುವು ಸಾಧಿಸಿದ್ದಾರೆ. ಇನ್ನು ಸತೀಶ್ ಉಪಾಧ್ಯಾಯ್ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿನಾರರವರೆಗೆ ದೆಹಲಿ ಬಿಜೆಪಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಆರ್ ಎಸ್ ಎಸ್ ನಂಟು ಕೂಡ ಇದೆ. ಮೂರು ಬಾರಿ ಸೋಮನಾಥ್ ಭಾರತಿ ವಿರುದ್ಧ ಗೆಲುವು ಸಾಧಿಸಿದ್ರು. ಜಿತೇಂದ್ರ ಮಹಾಜನ್ ದೆಹಲಿಯ ರೋಹ್ತಾಸ್ ನಗರ ಕ್ಷೇತ್ರದಿಂದ ಗೆಲುವು ಪಡ್ಕೊಂಡಿದ್ದಾರೆ. ದೆಹಲಿ ಬಿಜೆಪಿಯ ಹಿರಿಯ ನಾಯಕರಲ್ಲಿ ಇವರು ಕೂಡ ಒಬ್ರು. ಇನ್ನು ರೇಖಾ ಗುಪ್ತಾ ಶಾಲಿಮಾರ್ ಬಾಗ್ ಕ್ಷೇತ್ರದಿಂದ ಮೊದಲ ಬಾರಿಗೆ ಗೆದ್ದಿದ್ದಾರೆ. ದೆಹಲಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ, ದೆಹಲಿ ವಿವಿ ವಿದ್ಯಾರ್ಥಿ ಸಂಘದ ಮಾಜಿ ಅಧ್ಯಕ್ಷೆ. ಇವರು ಸಿಎಂ ಅಭ್ಯರ್ಥಿ ಅಂತ ಹೇಳಿರ್ಲಿಲ್ಲ. ಕೇಜ್ರಿವಾಲ್ ಒಂದು ಕಡೆ ಅಬ್ಬರಿಸ್ತಾ ಇದ್ರೆ ಮತ್ತೊಂದು ಕಡೆ ಬಿಜೆಪಿ ಸಂಘಟಿತ ಹೋರಾಟ ಮಾಡಿತ್ತು. ಕಾಂಗ್ರೆಸ್ ಕೂಡ ತನ್ನ ಹೋರಾಟವನ್ನ ಅಷ್ಟಾಗಿ ಏನೋ ಈ ಬಾರಿಯ ದೆಹಲಿ ಎಲೆಕ್ಷನ್ ಅಲ್ಲಿ ಕಂಡಿರಲಿಲ್ಲ. ಆದ್ರೆ ಈಗ ಗೆದ್ದಿರುವಂತಹ ಬಿಜೆಪಿಗೆ ಸಿಎಂ ಯಾರು ಅನ್ನೋದು ಪ್ರಶ್ನೆ. ಪ್ರಶಾಂತ್ ನಾತು ಮತ್ತೊಂದು ಸಲ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಆರು ಹೆಸರುಗಳಿವೆ, ಆದ್ರೆ ಯಾರು ಪ್ರಬಲ ಪೈಪೋಟಿ ಕೊಡ್ ಕೊಡ್ತಾ ಇರೋರು?
ಪ್ರಧಾನಮಂತ್ರಿಗಳು ಅಮೆರಿಕ ಪ್ರವಾಸದಿಂದ ಬಂದ ಮೇಲೆ ಒಂದು ಅಂತಿಮ ನಿರ್ಣಯವನ್ನು ತೆಗೆದುಕೊಳ್ಳಲಾಗತ್ತೆ. ಹಿಂದೆ ಮೂರು ಮುಖ್ಯಮಂತ್ರಿಗಳನ್ನು ದಿಲ್ಲಿ ಕಂಡಿತ್ತು, ninety three to ninety eight Madan Lal Khurana, Sahib Singh Verma, Sushma Swaraj. ಅದಾದಮೇಲೆ ಅಧಿಕಾರ ಬಂದಿರಲಿಲ್ಲ, ಯಾಕಂದರೆ ಪಕ್ಷದೊಳಗಡೆ ಒಳ ಜಗಳದ ಕಾರಣದಿಂದಾಗಿ ಅಧಿಕಾರ ಹೋಗಿತ್ತು. ಅದು ಮೇಲ್ಗಡೆ ಈರುಳ್ಳಿ ಬೆಲೆ ಏರಿಕೆ ಅಂತಂದರೂ ಕೂಡ ದಿಲ್ಲಿಯಲ್ಲಿ ತುಂಬ ಒಳ ಜಗಳ ಇತ್ತು. ಈ ಬಾರಿ ಯಾರದೇ ಮುಖವನ್ನು ತೋರಿಸದೆ ಅಧಿಕಾರ ಬಂದಿದೆ. ಇನ್ಕ್ಲೂಡಿಂಗ್ ಅಂದರೆ Arvind kejriwalರ ವಿರುದ್ಧದ ಒಂದು ರೆಫರೆಂಡಮ್ನ ರೀತಿಯಲ್ಲಿ ಅಧಿಕಾರ ಬಂದಿರುವಾಗ ಬಿ ಜೆ ಪಿ ಯಾರನ್ನು ನೇಮಿಸುತ್ತೆ ಅಂತಕ್ಕಂಥದ್ದು ಮುಖ್ಯ. ಮತ್ತು ನರೇಂದ್ರ ಮೋದಿ ಮತ್ತು Amit Shah known for giving messages. ಈಗ ನೋಡಿ, ಮಹಿಳಾ ಮತದಾರರು ಮಹಾರಾಷ್ಟ್ರ ಇರ್ಬೋದು, ದಿಲ್ಲಿ ಇರ್ಬೋದು, ಹರಿಯಾಣ ಇರ್ಬೋದು, ಬಿ ಜೆ ಪಿಯ ಪ್ರಚಂಡ ಗೆಲುವಿನಲ್ಲಿ ಮಹಿಳಾ ಮತದಾರರ ಯೋಗದಾನ ಜಾಸ್ತಿ ಇದೆ. ಹೀಗಾಗಿ ಕೆಲ ಬಿ ಜೆ ಪಿ ಮೂಲಗಳು ಹೇಳ್ತಾ ಇರ್ತಕ್ಕಂಥದ್ದು, ಯಾರಾದರೂ ಮಹಿಳೆಯರನ್ನು ಮುಖ್ಯಮಂತ್ರಿ ಮಾಡ್ತಕ್ಕಂಥ ಸಾಧ್ಯತೆಗಳು ಹೆಚ್ಚು. ರೇಖಾ ಗುಪ್ತಾ ಇದ್ದಾರೆ, ಶಿಖಾ ರಾಯ್ ಇದ್ದಾರೆ, ಇವರಿಬ್ಬರೂ ಕೂಡ ಹಿರಿಯ ನಾಯಕರು. ಅವರಿಬ್ಬರಲ್ಲಿ ಯಾರನ್ನಾದರೂ ಮುಖ್ಯಮಂತ್ರಿ ಮಾಡ್ಬೋದಾ ಅಂತಕ್ಕಂಥ ಚರ್ಚೆ ಇದೆ. ಅದರ ಜೊತೆ ಜೊತೆಗೆ ಈಗ ಪ್ರವೇಶ್ ವರ್ಮಾ, ಜೈಂಟ್ ಕಿಲ್ಲರ್, ನೀವು ಮೊನ್ನೆ ಅದಕ್ಕೊಂದು ಕನ್ನಡ ಶಬ್ದ ದೈತ್ಯ ಶಿಕಾರಿ ಅಂತ ಹೇಳಿದ್ರಿ. ಪ್ರವೇಶ್ ವರ್ಮಾ ಜಾಟ್ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು, ಹೀಗಾಗಿ ಅವರ ಹೆಸರು ಕೂಡ ನಿಶ್ಚಿತವಾಗಿ ಇದೆ. ಅಮಿತ್ ಶಾ ಅವರ ಜೊತೆಗಿನ ಪ್ರವೇಶ್ ವರ್ಮಾ ಭೇಟಿಯ ನಂತರ ಆ ರೀತಿಯ ಸ್ಪೆಕ್ಯುಲೇಷನ್ಸ್ಗಳು ಜಾಸ್ತಿ ಆದವು. ವಿಜೇಂದ್ರ ಗುಪ್ತಾ, ಬಿ ಜೆ ಪಿ ತುಂಬ ಹೀನಾಯವಾಗಿ ಎಪ್ಪತ್ತರಲ್ಲಿ ಅರವತ್ತೇಳು ಆಮ್ ಆದ್ಮಿ ಗೆದ್ದಾಗ ಮೂರು ಗೆದ್ದಿದ್ರಲ್ಲಿ ರೋಹಿಣಿಯಿಂದ ವಿಜೇಂದ್ರ ಗುಪ್ತಾ ಕೂಡ ಇದ್ದರು. ಹಿಂದೆ ಬಿ ಜೆ ಪಿಯ ರಾಜ್ಯ ಅಧ್ಯಕ್ಷರು ಕೂಡ ಆಗಿದ್ದರು, ಅವರ ಹೆಸರು ಕೂಡ ನಿಶ್ಚಿತವಾಗಿದೆ. ಬನಿಯಾ ಸಮುದಾಯದಿಂದ ಬರ್ತಾರೆ. ಇನ್ನೊಬ್ಬರು ಆಶೀಶ್ ಸೂದ್, ಜನಕ್ಪುರಿ ಕ್ಷೇತ್ರದಿಂದ ಶಾಸಕರಾಗಿದ್ದಾರೆ, ಎ ಬಿ ವಿ ಪಿ ಹಿನ್ನೆಲೆ ಇದ್ದವರು. ಆಶೀಶ್ ಸೂದ್ ಅಮಿತ್ ಶಾ ಅವರಿಗೆ ತೀರಾ ಆಪ್ತರು ಅಂತಕ್ಕಂಥದ್ದು ಕೂಡ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. Satish Upadhyay again A B V P ಹಿಂದೆ ಹಿನ್ನೆಲೆಯಿಂದ ಬರ್ತಾರೆ. ಸತೀಶ್ ಉಪಾಧ್ಯಾಯ್ ಈ ಬಾರಿ ಮಾಳವೀಯ ನಗರ ಕ್ಷೇತ್ರದಿಂದ ಆರ್ ಎಸ್ ಬಂದಿದ್ದಾರೆ. ಹಿಂದೆ ರಾಜ್ಯ ಬಿ ಜೆ ಪಿಯ ಅಲ್ಲಿನ ಅಧ್ಯಕ್ಷರು ಕೂಡ ಆಗಿದ್ದರು. ಜಿತೇಂದ್ರ ಮಹಾಜನ್ ಜಿತೇಂದ್ರ ಮಹಾಜನ್ ಕೂಡ ಎ ಬಿ ವಿ ಪಿ ಹಿನ್ನೆಲೆಯಿಂದ ಬರ್ತಾರೆ. ದಿಲ್ಲಿಯಲ್ಲಿ ಬಿ ಜೆ ಪಿಯ ಸಂಘಟನಾ ಕಾರ್ಯದರ್ಶಿಯಾಗಿ ಕೂಡ ಕೆಲಸ ಮಾಡಿರ್ತಕ್ಕಂಥವ್ರು. ರೋಹ್ಟಾಸ್ ನಗರದಿಂದ ಎಮ್ ಎಲ್ ಎ ಆಗಿ ಎರಡನೇ ಬಾರಿಗೆ ಆಯ್ಕೆಯಾಗಿ ಬಂದಿದ್ದಾರೆ. ಹಿಂದೆ ಎರಡು ಸಾವಿರದ ಹದಿಮೂರರಲ್ಲಿ ಏನು ಬಿ ಜೆ ಪಿ ಒಂದು ಇಪ್ಪತ್ತೆಂಟು ಸ್ಥಾನಗಳನ್ನು ಪಡೆದಿತ್ತು, ಆಗ ಜಿತೇಂದ್ರ ಮಹಾಜನ್ ಒಮ್ಮೆ ಶಾಸಕರಾಗಿದ್ದರು ನಲವತ್ತೊಂಬತ್ತು ದಿನಗಳ ಕಾಲ, ಪುನರಪಿ ಆಯ್ಕೆಯಾಗಿ ಬಂದಿದ್ದಾರೆ.
ಓಕೆ,
ಮಹಿಳೆಯರಿಗೆ ಸ್ಥಾನ ಸಿಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ. ಯಾಕಂದರೆ ಈ ಜಾತೀಯ ಸಮೀಕರಣದಲ್ಲಿ ದಿಲ್ಲಿಯಲ್ಲಿ ಹೋದರೆ ಬಿ ಜೆ ಪಿಯಲ್ಲಿ ಒಳಜಗಳ ಜಾಸ್ತಿ ಆಗುತ್ತೆ. ಜಾಟ್ರಿಗೆ ಕೊಟ್ಟರೆ ಪಂಜಾಬಿಗಳಿಗೆ ಬೇಸರ, ಪಂಜಾಬಿಗಳಿಗೆ ಕೊಟ್ಟರೆ ಜಾಟ್ ಗುಜ್ಜರ್ಗೆ ಬೇಸರ, ದಲಿತ ಸಮುದಾಯ ಕೂಡ ಇದೆ. ಹೀಗಾಗಿ ಬಿ ಜೆ ಪಿ ತುಂಬ ಅಳೆದು ತೂಗಿ ನಿರ್ಣಯವನ್ನು ತೆಗೆದುಕೊಳ್ಳಬಹುದು. ಮಹಿಳೆಯರಿಗೆ ಮುಖ್ಯಮಂತ್ರಿ, ಯಾಕಂದರೆ ರಾಜಸ್ಥಾನದಲ್ಲಿ ಮಹಿಳೆಯರ ಹೆಸರು ಕೇಳಿಬಂದಿತ್ತು, ವಸುಂಧರಾ ಅವರಿಗೆ ಕೊಡದೇ ಇದ್ದಾಗ ಬಹುತೇಕವಾಗಿ ದಿಲ್ಲಿಯಲ್ಲಿ ಆ ಸಾಧ್ಯತೆಗಳು ಜಾಸ್ತಿ ಅಂತ ಬಿ ಜೆ ಪಿ ಮೂಲಗಳು ಹೇಳ್ತವೆ.
ಹ್ಮ್ ಹ್ಮ್
But you know, Narendra Modi ಮತ್ತು ಅಮಿತ್ ಶಾ ಸರ್ಪ್ರೈಸನ್ನು ಎಸೆಯೋದ್ರಲ್ಲಿ ಭಾಳ ನಿಸ್ಸೀಮರು. ಹೀಗಾಗಿ ಅಲ್ಲಿವರೆಗೆ ಕಾಯೋದು ಒಳ್ಳೆಯದು ಅಂತ ಅನಿಸುತ್ತೆ.
ರೈಟ್, ನೋಡೋಣ ಏನಾಗುತ್ತೆ ಅಂತ. ಧನ್ಯವಾದ ಪ್ರಶಾಂತ್. ವೀಕ್ಷಕರೇ, ಇದರೊಂದಿಗೆ ಇವತ್ತಿನ ಪಾರ್ಟಿ ರೌಂಡ್ಸ್ ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.